ಮೊದಲನೇದಾಗಿ ತಮ್ಮೆಲ್ಲರಿಗೂ ಕೂಡ ಕೃತಜ್ಞತೆಗಳು, ಅಭಿನಂದನೆಗಳು, ಶುಭಾಶಯಗಳು. ಇದು ಒಂದು ನಮ್ಮ ಕಾರ್ಯಕರ್ತರಿಗೆ ಕ್ಕಿಂತ ಮೇಲ್ಪಟ್ಟು ಪಕ್ಷದ ಎಲ್ಲ ನನ್ನ ಹುದ್ದೆಯಲ್ಲಿರ್ತಕ್ಕಂಥವ್ರು ಮುತುವರ್ಜಿ ವಹಿಸಿದ್ದಕ್ಕೆ ಇವರಿಗೆ ಮೊದಲನೇದಾಗಿ ನನ್ನ ಕೃತಜ್ಞತೆಗಳನ್ನು ಹೇಳಬೇಕು ಅಂತೇಳಿ ಅಧ್ಯಕ್ಷರಿಗೆ ಇವತ್ತು ಒಂದು ಮೀಟಿಂಗ್ ಕರ್ಕೊಂಬಿಡಿ. ಇವತ್ತು ನಾವು ಮಾಡಲಿಲ್ಲ ಅಂದರೆ ಒಂದು ವಾರ ಬಿಟ್ಟುಬಿಟ್ಟು ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಇದನ್ನು ಮೊದಲನೇ ಮಾಡ್ಕೊಂಬಿಡೋಣ, ಆಮೇಲೆ ಕಾರ್ಯಕರ್ತರದ್ದು ಮತ್ತು ವಿಜಯೋತ್ಸವ, ಇದು ಎರಡಕ್ಕೂ ಕೂಡ ಯಾವ ವಾಗ್ದಾನವನ್ನು ನಾವು ಸನ್ಮಾನ್ಯ ಯಡಿಯೂರಪ್ಪನವರ ನೇತೃತ್ವದಲ್ಲಿ ಅವತ್ತಿನ ದಿನ ಆನವಟ್ಟಿಯಲ್ಲೂ ಮತ್ತು ಸೊರಬದಲ್ಲೂ ಬಹಿರಂಗ ಸಭೆಯಲ್ಲಿ ಕೊಟ್ಟಿದ್ವು, ಆ ನಿಟ್ಟಿನಲ್ಲಿ ವಿಜಯೋತ್ಸವ ಸಮಾರಂಭವನ್ನು ಮಾಡ್ತಕ್ಕಂಥ ದಿನವನ್ನು ನಿಗದಿಪಡಿಸ್ತಕ್ಕಂಥ ಕ್ಷಣ ಸದ್ಯದಲ್ಲೇ ನಾವು ಕೊಡ್ತಾ ಇದ್ದೀವಿ. ಅದು ಒಂದು ದೊಡ್ಡ ಸಭೆ, ಬಹಿರಂಗ ಸಭೆ, ಮುಂದಿನ ಅಭಿವೃದ್ಧಿಯ ಸಭೆ, ಮುಂದಿನ BJPಯ ಸಂಘಟನೆಯ ಸಭೆ, ಯಶಸ್ಸಿನ ಸಭೆ. ನಮ್ಮ ಮುಂದಿನ ಎಲ್ಲ ಚುನಾವಣೆಗಳಿಗೂ ತಾಲೂಕಾ ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ, ಗ್ರಾಮ ಪಂಚಾಯಿತಿ, ಪುರಸಭೆ ಮತ್ತು ಪಟ್ಟಣ ಪಂಚಾಯಿತಿಗಳು ಎಲ್ಲದಕ್ಕೂ ಕೂಡ MP ಚುನಾವಣೆಯಲ್ಲಿ ಕೊಟ್ಟಿರ್ತಕ್ಕಂಥ ಫಲಿತಾಂಶ ಏನಿದೆ, ಇದು ಒಂದು ದೊಡ್ಡ ಬುನಾದಿ ಆಗುತ್ತೆ, ನಮಗೆ ದಾರಿದೀಪವಾಗುತ್ತೆ ಅಂತಕ್ಕಂಥ ವಿಷಯವಾಗಿ ಇದನ್ನೆಲ್ಲನೂ ಕೂಡ ನಾವಿದ್ದೇವೆ. ನಾವು ಅನೇಕ ಸಂದರ್ಭದಲ್ಲಿ ಅನಿವಾರ್ಯಗಳು ಮತ್ತು ಅವತ್ತಿನ ರಾಜಕೀಯ ಪರಿಸ್ಥಿತಿಗಳು ನಿನ್ನೆವರೆಗೂ ಕೂಡ ನಾವು ರಾಜಕೀಯವಾಗಿ ಮಾತನಾಡಿದ್ದೀವಿ. ಒಂದು ಸ್ವಲ್ಪ ಟೀಕಾ ಟಿಪ್ಪಣಿಗಳು ಎಲ್ಲವೂ ಕೂಡ ಒಂದು ಸ್ವಲ್ಪ ತೀಕ್ಷ್ಣವಾಗಿ ಇರ್ತಕ್ಕಂಥ ಸಂದರ್ಭಗಳು ಕೂಡ ಬಂದಿದ್ದಾವೆ. ಇದನ್ನೆಲ್ಲದನ್ನೂ ಕೂಡ ಇವತ್ತಿಗೆ ಮುಕ್ತಾಯ. ಇನ್ಮೇಲೆ ನಾವು ಯಾವುದೇ ಕಾರಣಕ್ಕೂ ಕೂಡ ಚುನಾವಣೆಯ ಟೀಕಾ ಟಿಪ್ಪಣಿಗಳನ್ನು ನಮ್ಮ ಸಂಘಟನೆಯಲ್ಲಿ ಮಾತಾಡ್ತಕ್ಕಂಥ ಅವಶ್ಯಕತೆಗಳಿಲ್ಲ ಅಂತೇಳಿ ನಾನು ಭಾವಿಸಿದ್ದೀನಿ. ಯಾಕಂದರೆ ಜನನೇ ಉತ್ತರ ಕೊಟ್ಟಿರ್ಬೇಕಾದ್ರೆ ಮತ್ತೊಂದು ಉತ್ತರ ಕೊಡ್ತಕ್ಕಂಥ ಅವಶ್ಯಕತೆ ಇಲ್ಲ ಅಂತೇಳಿ ನಾನು ಭಾವಿಸಿದ್ದೀನಿ. ಹಾಗಾಗಿ ಯಾವ ಕಾಂಗ್ರೆಸ್ ಪಕ್ಷವನ್ನು ಆ ಸಂದರ್ಭದಲ್ಲಿ ಹಿಂದಿನ ವಿಧಾನಸಭಾ ಚುನಾವಣೆಯಲ್ಲಿ 36-37 ಸಾವಿರ ಲೀಡ್ ಕೊಟ್ಟುಬಿಟ್ಟು ಜನ ಅವರನ್ನು ಪ್ರಜಾಪ್ರಭುತ್ವದ ರೀತಿಯಲ್ಲಿ ಆರಿಸಿ ಕಳಿಸಿದ್ರು. ಅದಕ್ಕೆ ಪ್ರತಿಯುತ್ತರವಾಗಿ ನಾವು ಲೋಕಸಭಾ ಚುನಾವಣೆಯಲ್ಲಿ ಉತ್ತರವನ್ನು ಕೊಡಬೇಕು, ಸಂಘಟನೆಯನ್ನು ಮತ್ತೊಂದು ಸಾರಿ ಎಲ್ಲಿ ನಾವು ಎಡವಿದ್ದೀವೋ, ಎಲ್ಲಿ ಕಳ್ಕೊಂಡಿದ್ದೀವೋ ಅಲ್ಲೇ ಹುಡುಕಬೇಕು ಅಂತಕ್ಕಂಥ ಪ್ರಯತ್ನದಲ್ಲಿ ಮಾಡಿರೋದಕ್ಕೆ ಜನ 5 ವರ್ಷದ ಅಭಿವೃದ್ಧಿಯ ಕಾರ್ಯಕ್ರಮ ಮತ್ತು ಸಂಘಟನೆಗೆ ಮತ್ತು ರಾಜ್ಯದ ಮತ್ತು ರಾಷ್ಟ್ರದ ರಾಜಕಾರಣಕ್ಕೆ ಒಂದು ಒಳ್ಳೆಯ ಸಂದೇಶವನ್ನು ಕೊಡುವ ರೀತಿಯಲ್ಲಿ ಇವತ್ತು ಆ ಆಶೀರ್ವಾದವನ್ನು ಜನ MP ಚುನಾವಣೆಯನ್ನು ರಾಘವೇಂದ್ರ ಅವರಿಗೆ ಗೆಲ್ಲಿಸೋದ್ರ ಮುಖೇನ ಮಾಡಿದ್ದಾರೆ. ಹಾಗಾಗಿ ನಮ್ಮ ಎಲ್ಲ ಮತದಾರರ ಬಂಧುಗಳಿಗೆ, ವಿಶೇಷವಾಗಿ ಸೊರಬ ಕ್ಷೇತ್ರದಲ್ಲಿ ನಾವು ಇವತ್ತಿನವರೆಗೂ ಕೂಡ ವಿರೋಧ ಪಕ್ಷವಾಗಿ ಅವತ್ತು ಕೂಡ 18,000 ಲೀಡಿಗೆ ನಾವು ಟಚ್ ಆಗಿರಲಿಲ್ಲ ಯಾವುದೇ ಸಂದರ್ಭದಲ್ಲಿದ್ದರೂ ಕೂಡ. ಇವತ್ತು ಅದನ್ನು 18,000, 17,800, 37 ಪ್ರಿಸೈಸ್ ಆಗಿ ಮತಗಳನ್ನು ಕೊಟ್ಟುಬಿಟ್ಟು ನಮ್ಮನ್ನು ಆಶೀರ್ವಾದ ಮಾಡಿದ್ದಾರೆ. ಅಂದರೆ ಮೊದಲನೇದಾಗಿ ನಮ್ಮ ಮತದಾರರಿಗೆ ಪಕ್ಷದ ವತಿಯಿಂದ, ನನ್ನ ವತಿಯಿಂದ ಮತ್ತು ಎಲ್ಲರ ವತಿಯಿಂದನೂ ಕೂಡ ಕೃತಜ್ಞತೆಗಳು ಮತ್ತು ಅಭಿನಂದನೆಗಳು. ಮತ್ತು ಜಿಲ್ಲೆಯ ನಾಯಕರುಗಳು, ಅಧ್ಯಕ್ಷರುಗಳು, ನಾಯಕರುಗಳು, ನಮ್ಮೆಲ್ಲ ಸಂಘಟನೆಯವರು ಎಲ್ಲರೂ ಬಂದುಬಿಟ್ಟು ನಿಂತು ಈ ಚುನಾವಣೆಯನ್ನು ಮಾರ್ಗದರ್ಶನ ಮಾಡಿಬಿಟ್ಟು ನಮಗೆ ಒಂದು ಸಂಕಲ್ಪ ರೀತಿಯಲ್ಲಿ ಇದನ್ನು ಮಾಡಿಕೊಟ್ಟಿದ್ದಕ್ಕೆ ಜಿಲ್ಲೆಯ ನಾಯಕರುಗಳಿಗೆ, ರಾಜ್ಯದ ನಾಯಕರುಗಳಿಗೆ ಮತ್ತು ರಾಷ್ಟ್ರದ ನಾಯಕರುಗಳು ಕೂಡ ಈ ಚುನಾವಣೆಯಲ್ಲಿ ಜವಾಬ್ದಾರಿ ವಹಿಸ್ಕೊಂಡು ಕರ್ನಾಟಕಕ್ಕೂ ಮತ್ತು ನಮಗೂ ಕೂಡ ವೈಯಕ್ತಿಕವಾಗಿ ಇದನ್ನು ಮಾತನಾಡ್ಬಿಟ್ಟು ಈ ಥರ ಮಾಡಿದ್ದಕ್ಕೆ ಈ ಯಶಸ್ಸಿಗೂ ಅವರೂ ಕೂಡ ಕಾರಣೀಭೂತರಾಗಿದ್ದಾರೆ. ಅವ್ರಿಗೂ ಕೂಡ ನಮ್ಮ ಮಂಡಲದ ವತಿಯಿಂದ ಅವರಿಗೆ ಕೃತಜ್ಞತೆಗಳು ಮತ್ತು ಅಭಿನಂದನೆಗಳು. ಇನ್ನು ಮೇಲೆ ಸಂಘಟನಾತ್ಮಕವಾಗಿ ನಮಗೆ ರಾಜ್ಯದಿಂದ ಮತ್ತು ಜಿಲ್ಲೆಯಲ್ಲಿಂದ ಬರ್ತಕ್ಕಂಥ ಸಭೆಗಳು ನಡೀತವೆ. ಆದರೆ ನಮ್ಮ ವೈಯಕ್ತಿಕ ಸಭೆಗಳು ಇನ್ನು ಮೇಲೆ ಸೊರಬದಲ್ಲಿ ಈ ಥರ ಕಡಿಮೆ ಆಗುತ್ತೆ. ನಾವೇನಿದ್ರೂ ಜನದ ಬಳಿಗೆ ನಾವು ಹೋಗ್ತಕ್ಕಂಥ ಕೆಲಸ ಮಾಡಬೇಕಿನ್ಮೇಲೆ. ನಾವಿಲ್ಲಿ ಸಭೆ ಮಾಡ್ತಾ ಅಂತ ಕೂತ್ಕೊಂಡು ಪ್ರತಿ ಸರನೇ ನಿಮ್ಮನ್ನು ಕರೆಸ್ಕೊಂಡು ನಾವೆಲ್ಲ ಕೂತ್ಕೊಂಡು ಭಾಷಣ ಮಾಡ್ಕೊಂಡು ಇದನ್ನು ಮಾಡೋದ್ರಲ್ಲಿ ಯಾವ ಪ್ರಯೋಜನವೂ ಇಲ್ಲ ಅನ್ನೋದನ್ನು ಮತ್ತೊಮ್ಮೆ ಸಾಬೀತು ಮಾಡಿದೆ. ನಾವು ಜನದ ಬಳಿಗೆ ಹೋಗಬೇಕು, ಜನಗಳ ಕಷ್ಟ ಸುಖಗಳನ್ನು ನಾವು ಆಲಿಸಬೇಕು ಮತ್ತು ಅವ್ರ ಜೊತೆಗೆ ಇದ್ದುಬಿಟ್ಟು ನಾವು ನಮ್ಮ ರಾಜಕಾರಣದ ಸಂಘಟನೆಗಳನ್ನ ಮಾಡಿದಾಗ ಯಶಸ್ಸು ಸಿಗುತ್ತೆ ಅನ್ನೋದಕ್ಕೆ ಇದೊಂದು ಪೂರ್ಣಪೂರ್ಣವಾಗಿರ್ತಕ್ಕಂಥ ಮಾರ್ಗದರ್ಶನ ಅಂತೇಳಿ ಭಾವಿಸ್ತೀನಿ. ಹಾಗಾಗಿ ಆದಷ್ಟು ಇನ್ನು ಮೇಲೆ ನಿಮ್ಮನ್ನು ಕರೆಸಿ, ಇಲ್ಲಿ ಕರೆಸಿ, ಪಕ್ಷದಿಂದ ಇಲ್ಲೆಲ್ಲ ಕೂರಿಸಿ ಸುಮ್ಮನೆ ನಿಮಗೆ ಟೈಮು ಎಲ್ಲದೂ ಮಾಡೋ ಬದಲು ನೀವಿದ್ದಂಥ ಟೈಮ್ನಲ್ಲಿ, ಅಲ್ಲಿ ಮತದಾರರು ಇದ್ದಂಥ ಟೈಮ್ನಲ್ಲಿ, ರೈತರು, ನಮ್ಮ ಅಕ್ಕ ತಂಗಿದ್ದರು, ತಾಯಂದರು ಇದ್ದಂಥ ಟೈಮ್ನಲ್ಲಿ ಅಲ್ಲಿಗೇ ಹೋಗ್ತಕ್ಕಂಥ ಕೆಲಸವನ್ನು ನಾವು ತಂಡೋಪತಂಡವಾಗಿ ಪ್ರತಿ ಊರಿಗೂ ಕೂಡ ಬರ್ತಕ್ಕಂಥ ಕೆಲಸವನ್ನು ಮಾಡೇ ಮಾಡ್ತೀವಿ ಇನ್ಮೇಲೆ. ಇದರಿಂದ ನಮಗೆ ಸಂಪರ್ಕನೂ ಬೆಳೀತದೆ, ಸಮಸ್ಯೆಗಳು ಅರ್ಥ ಆಗುತ್ತೆ. ನಮಗೆ ಇವತ್ತು ಆಡಳಿತ ಮಾಡೋದಕ್ಕೆ ನಮ್ಮ MP ಅವರಂತೂ ನಮಗೆ ಇದ್ದೇ ಇದ್ದಾರೆ. ಈಗ ಯಾವುದೇ ಎಲ್ಲೇ ಸಂದರ್ಭಗಳು, ಅದು ಉದ್ಘಾಟನಾ ಸಮಾರಂಭ ಇರ್ಬೋದು ಅಥವಾ ಶಂಕುಸ್ಥಾಪನೆ ಸಮಾರಂಭ ಇರ್ಬೋದು ಅಥವಾ ಅಭಿವೃದ್ಧಿಯ ಹಂತದಲ್ಲಿ ಇರ್ತಕ್ಕಂಥ ಕಾರ್ಯಕ್ರಮಗಳಿರ್ಬೋದು, ಅದನ್ನೆಲ್ಲದನ್ನು ನಾವು ಯಾವ ಹಿಂದಿನ 5 ವರ್ಷದಲ್ಲಿ ಕೊಟ್ಟಿರ್ತಕ್ಕಂಥದ್ದು ಅಥವಾ ಮುಂದಿನ 5 ವರ್ಷದಲ್ಲಿ ಮಾಡಬೇಕು ಅಂತಕ್ಕಂಥದ್ದು ನಿರ್ದಿಷ್ಟವಾಗಿ ನಾವೇನು ಕಾರ್ಯರೂಪ ಮಾಡಿದ್ವೋ ಅದನ್ನು MP ಅವ್ರ ಮುಖೇನ ನಾವು ಅನುಷ್ಠಾನ ಮಾಡೋದಕ್ಕೆ ಮುಂದಾಗೋದಕ್ಕೆ ಅಡ್ಡ ಬರ್ತಕ್ಕಂಥ ಕೆಲಸ ಕಾಂಗ್ರೆಸ್ಸು ದುರುದ್ದೇಶದಿಂದ ಮಾಡಿದರೆ ಅದನ್ನು ನೇರವಾಗಿ ಕೇಂದ್ರದಿಂದನೋ ಮತ್ತೊಂದರಿಂದನೋ ಆ ಕಾರ್ಯಕ್ರಮಗಳಿಗೆ ಅಭಿವೃದ್ಧಿ ಹಣವನ್ನು ತಂದುಬಿಟ್ಟು ಮುಂದೆ ತಗೊಂಡು ಹೋಗ್ತಕ್ಕಂಥ ಕೆಲಸವನ್ನು ಮಾಡ್ತಕ್ಕಂಥ ಅವಶ್ಯಕತೆ ಇದೆ.
ಹಾಗಾಗಿ ಅಭಿವೃದ್ಧಿ ನಮ್ಮ ಕ್ಷೇತ್ರಕ್ಕೆ, ಸೊರಬ ಕ್ಷೇತ್ರಕ್ಕೆ ಎಲ್ಲೂ ಕೂಡ ಕುಂಠಿತ ಆಗಬಾರ್ದು. ಅದರಲ್ಲೂ ವಿಶೇಷವಾಗಿ ನೀರಾವರಿ ಯೋಜನೆಗಳು, ವಿದ್ಯುತ್ತು, ರಸ್ತೆಗಳು, ಶಾಲಾ ಕಾಲೇಜುಗಳು ಮತ್ತು ಆಸ್ಪತ್ರೆಗಳು ಇವು ಯಾವುದೇ ಕಾರಣಕ್ಕೂ ಕೂಡ ಕುಂಠಿತ ಆಗದೇ ಇರತಕ್ಕಂಥ ರೀತಿಯಲ್ಲಿ ನೋಡ್ಕೊಂಡು ಹೋಗ್ತಕ್ಕಂಥದ್ದು ನಮ್ಮ ಜವಾಬ್ದಾರಿ ಇದೆ. ಹಾಗಾಗಿ ಇವತ್ತು ಒಂದು ಸ್ವಲ್ಪ ನಾವೆಲ್ಲರೂ ಒಂಚೂರು ಅರ್ಜೆಂಟಾಗಿದ್ದೀವಿ. ನಾನು ಇಲ್ಲಿ ಬಂದುಬಿಟ್ಟು ಇವತ್ತು ಇಡೀ ದಿನ ಇದ್ದುಬಿಟ್ಟು ನಿಮ್ಮ ಜೊತೆಗೆಲ್ಲ, ಆದರೆ ಒಂದು ಬೇರೆ ರಾಜಕೀಯದ ನಿಮಿತ್ತ ನಾವು ಇವತ್ತು ಮತ್ತೆ ಅರ್ಜೆಂಟಾಗಿ ಬೆಂಗಳೂರಿಗೆ ಕರೆದಿರೋದ್ರಿಂದ ನಾನಲ್ಲಿ ಮತ್ತೆ ತತ್ಕ್ಷಣ ಬಂದಿದ್ದೆ ಇವಾಗ, ಬಟ್ ಮತ್ತೆ ಇವಾಗ ಹೋಗ್ತಕ್ಕಂಥ ಪರಿಸ್ಥಿತಿ ಇದೆ. ಹಾಗಾಗಿ ನಾನು ಜಾಸ್ತಿ ಹೊತ್ತು ನಿಮ್ಮ ಹತ್ರ ಕಳಿಬೇಕು ಮತ್ತು ನಿಮಗೂ ಕೂಡ ಇವಾಗ ಟೈಮ್ ಇಲ್ಲ, ಹದ ಬಿದ್ದಿದೆ. ಇವಾಗ ಕಾಳು ಹಾಕೋಕ್ಕೆ ನೀವು ಬಿತ್ತನೆ ಕೆಲಸಕ್ಕೆ ಹೋಗ್ತಕ್ಕಂಥ ಸಂದರ್ಭ, ಇಲ್ಲಿ ಕೂರಿಸ್ಕೊಂಡ್ಬಿಟ್ಟು ಇಟ್ಕೊಬೇಕು ಅಂತಕ್ಕಂಥ ಉದ್ದೇಶವೂ ನಮಗಿಲ್ಲ. ಹಾಗಾಗಿ ನಾನು ತಮ್ಮೆಲ್ಲರಿಗೂ ಕೂಡ ಸೊರಬ ಕ್ಷೇತ್ರದ ಒಂದು ವಿಜಯದ ಪತಾಕೆಯನ್ನು, BJPಯ ಧ್ವಜವನ್ನು ನೀವು ಎತ್ತಿ ಹಿಡಿದಿದ್ದಕ್ಕೆ ಮೊದಲನೇದಾಗಿ ನಮ್ಮ ಎಲ್ಲ ಕಾರ್ಯಕರ್ತ ಬಂಧುಗಳಿಗೆ, ಎಲ್ಲ ನಮ್ಮ ಪಕ್ಷದ ಹಿರಿಯ ಕಿರಿಯ ಸ್ಥಾನದಲ್ಲಿರ್ತಕ್ಕಂಥವ್ರಿಗೆ ನನ್ನ ವೈಯಕ್ತಿಕವಾಗಿರ್ತಕ್ಕಂಥ ಕೃತಜ್ಞತೆಗಳು ಮತ್ತು ಅಭಿನಂದನೆಗಳು. ಇದ್ರ ಜೊತೆಗೆ ಒಂದು ಭಾಳ ವಿಶೇಷ ನಮಗೆ ಅನಿಸಿದ್ದು, ಮತಕ್ಕೆ ಮತ ಹಾಕಬೇಡಿ, ಜಾತಿ ಮೇಲೆ ಜಾತಿಯನ್ನು ಮಾಡಬೇಡಿ. ಈ ಜಾತಿಯಿಂದ ಜಾತಿ ಮಾಡಿದರೆ ನಮಗೆ ರಾಜಕಾರಣದ ಅಭಿವೃದ್ಧಿ ಮತ್ತು ರಾಜಕಾರಣದ ಸಂದರ್ಭದ ಮೋದಿಜಿಯವರು ಏನು ಹೇಳ್ತಾ ಇದ್ದಾರೆ, ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ವಿಶ್ವಾಸ್ ಕಾ ಸಾಥ್ ಅವ್ರ ಪ್ರಯಾಸ್ ಕಾ ಸಾಥ್ ಅಂತ ಏನು ಹೇಳ್ತಾ ಇದ್ದಾರೆ, ಇದಕ್ಕೆ ಧಕ್ಕೆ ಆಗುತ್ತೆ ಅಂತ ಹೇಳ್ತಾ ಇದ್ವಿ. ಆದರೂ ಕೂಡ ಜಾತಿ ಅನ್ನೋದು ನಮ್ಮ ಎಲ್ಲ ಅಂಗಗಳಲ್ಲೂ ಕೂಡ ಬಂದುಬಿಟ್ಟಿದೆ. ನಮ್ಮ ಅಪ್ಲಿಕೇಶನಲ್ಲೇ ಇನ್ನೂ ಕೂಡ ನಾವು ಯಾವ ಜಾತಿ ಅಂತ ಹೇಳಿ ಬರ್ಕೊಂತೀವಿ, ಯಾವ ಧರ್ಮ ಅಂತ ಹೇಳಿ ಬರ್ಕೊಳ್ತಾ ಇದ್ದೀವಿ. ಇದರ ಸಂಕಲ್ಪವನ್ನು ನಾವು ರಾಜಕೀಯದ ದೇಶದ ದೃಷ್ಟಿಯಿಂದ ನಾವೆಲ್ಲರೂ ಮನುಷ್ಯರು, ನಾವೆಲ್ಲರೂ ಭಾರತೀಯರು, ನಾವೆಲ್ಲರೂ ಕನ್ನಡಿಗರು ಅಂತಕ್ಕಂಥ ಭಾವನೆ ಮೇಲೆ ರಾಜಕಾರಣ ಆದಾಗ ಇಂಥ ಫಲಿತಾಂಶಗಳು ಬರೋದಕ್ಕೆ ಸಾಧ್ಯವಾಗತ್ತೆ. ಹಾಗಾಗಿ ಇವತ್ತು ಅನೇಕ ಸಣ್ಣ ಪುಟ್ಟ ಜಾತಿಗಳು ಅವ್ರು ಯಾವುದು ಎಲ್ಲೂ ಕೂಡ ಅವಕಾಶಗಳನ್ನು ಕೇಳಲಿಲ್ಲ, ಹೇಳಲಿಲ್ಲ, ಬೇಡಲಿಲ್ಲ, ಮನವಿ ಕೊಡಲಿಲ್ಲ. ಆದರೆ BJP ಜೊತೆಗೆ ಸತತವಾಗಿ ನಿಲ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಅವರೆಲ್ಲ ಸಮಾಜಗಳಿಗೂ, ಅದು ಮಡಿವಾಳ ಸಮಾಜ ಇರೋದು, ಗಂಗಾಮತ ಸಮಾಜ ಇರೋದು, ಕುಂಬಾರ ಸಮಾಜ, ಉಪ್ಪಾರ ಸಮಾಜ, ಸವಿತಾ ಸಮಾಜ, ಚಿಪ್ಗೇರಿ ಸಮಾಜ, ಎಲ್ಲ ಅನೇಕ ಸಮಾಜಗಳು, ವಿಶೇಷವಾಗಿ SC, ST, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಸಮಾಜ ಇವತ್ತು ಭಾಳಷ್ಟು ನಮ್ಮ ಜೊತೆಗೆ ಎಲ್ಲಿ ಕಾಂಗ್ರೆಸ್ಸಿಗೆ ನಾವು ಭಾಳಷ್ಟು ಹೋದ ಸರಿ ಬೂತಲ್ಲಿ ನೋಡಿದಾಗ ನಮಗೆಲ್ಲರಿಗೂ ಕೂಡ ಭಾಳ ಬೇಜಾರಾಗಿತ್ತು. ರಸ್ತೆ ಹಾಕ್ಕೊಟ್ವಿ, ನೀರಾವರಿ ಮಾಡಿಕೊಟ್ವಿ, ವಿದ್ಯುತ್ ಮಾಡಿದ್ವಿ, ಎಲ್ಲ ಕಾರ್ಯಕರ್ತರು ಮಾಡಿದ್ವಿ. ಆದರೆ ಎಲ್ಲೋ ಒಂದು ಯಾವುದೋ ಒಂದು ಗ್ಯಾರಂಟಿಗೋ ಮತ್ತೊಂದಕ್ಕೋ ಇದಕ್ಕೆ ಹೋಗಿ ಆ ಥರ ಬಿದ್ದುಬಿಟ್ರೇನೋ ಅಂತಕ್ಕಂಥ ಅನುಮಾನ ನಮ್ಮೆಲ್ಲರಿಗೂ ಇತ್ತು. ನಾವು ಅದಾದಕ್ಕೂ ಕೂಡ ಬಿದ್ದಿಲ್ಲ, ನಾವು ರಾಜಕೀಯದ ತೀರ್ಮಾನವನ್ನು ತಗೊಂಡಿದ್ದೀವಿ ಅಂತ ಹೇಳ್ಬಿಟ್ಟು.
ಅದೇ ರೀತಿಯಲ್ಲಿ ಮತಕ್ಕೋಸ್ಕರ ಮತ, ಏ ಇಲ್ಲ ಈಡಿಗರು ನಿಂತು ಬಿಟ್ಟಿದ್ದಾರೆ, ಈಡಿಗರಿಗೆ ಎಲ್ಲರೂ ಒಂದು ಕಡೆ ಈಡಿಗರು ಒತ್ತು ಹಾಕ್ಬಿಡ್ತಾರೆ ಜಿಲ್ಲೆಯಲ್ಲಿ ಅಂದಿದ್ದಕ್ಕೆ ವಿಶೇಷವಾಗಿ ಈಡಿಗ ಸಮಾಜ, ಯಾಕಂದರೆ ಮೊದಲನೇ ಸ್ಥಾನದಲ್ಲಿ ಇರ್ತಕ್ಕಂಥದ್ದು ಇಡೀ ಪಾರ್ಲಿಮೆಂಟ್ರಿ ಕ್ಷೇತ್ರದಲ್ಲಿ ಆ ಸಮಾಜ ಇವತ್ತು ನಮ್ಮ ಸಮಾಜ ಏನಿದೆ ಇವತ್ತು ಆ ಜೊತೆಗೆ ನಿಂತುಬಿಟ್ಟು ನಾವು ಯಾವುದೇ ಕಾರಣಕ್ಕೂ ಕೂಡ ವೀರಶೈವ ಸಮಾಜ ಅಥವಾ ಮತ್ತೊಂದು ಸಮಾಜ ಅಂತ ಹೇಳಿಬಿಟ್ಟು ನಾವು ಇದು ಮಾಡೋದಿಲ್ಲ. ನಾವು ನರೇಂದ್ರ ಮೋದಿಜಿಯವರ ಸಮಾಜ, ಭಾರತೀಯರ ಸಮಾಜ, ನಾವೆಲ್ಲ ಕನ್ನಡಿಗರ ಸಮಾಜ ಅಂತೇಳಿ ಎಲ್ಲ ಸಮಾಜಗಳನ್ನು ಜೊತೆಗೂಡಿಸ್ಕೊಂಡು ಹೋಗಿರ್ತಕ್ಕಂಥದ್ದಕ್ಕೆ ಎಲ್ಲ ಸಮಾಜಗಳಿಗೂ ನನ್ನ ಕೃತಜ್ಞತೆಗಳು ಮತ್ತು ಅಭಿನಂದನೆಗಳು. ಆದರೆ ಇವಾಗ